ಹಾಗಾದರೆ ಯೋಚಿಸಿ ಗುರುದ್ರೋಣರೇ, ಯಾವ ಪುತ್ರನ ಬಗ್ಗೆ ನಿಮಗೆ ಇಷ್ಟು ಹೆಚ್ಚಿನ ಪ್ರೀತಿ ಇದೆಯೋ ಅವನಿಗೆ ವಾಸ್ತವವಾಗಿ ನೀವು ಏನು ನೀಡಿರುವಿರಿ?
ಸಂಪತ್ತು ನೀಡಿರುವೆ, ಸುಖ ನೀಡಿರುವೆ, ರಾಜ್ಯ ನೀಡಿರುವೆ.
ಸಂಸ್ಕಾರ ನೀಡಿರುವಿರೇ? ವಿದ್ಯೆಯನ್ನು ನೀಡಿರುವಿರೇ? ಧರ್ಮದ ಜ್ಞಾನ ನೀಡಿರುವಿರೇ ಗುರುದೇವ? ಅವನಿಗೆ ಅಂಥದ್ದೇನಾದರೂ ನೀಡಿರುವಿರೇ ಅದರಿಂದಾಗಿ ಅವನಿಗೆ ನಿಮ್ಮ ರಕ್ಷಣೆಯ ಅವಶ್ಯಕತೆಯೇ ಬೀಳದಿರುವಂಥದ್ದು? ನಾನು ಒಪ್ಪುತ್ತೇನೆ, ಎಲ್ಲರೂ ಅರ್ಜುನ ಹಾಗೂ Karna ರ ಹಾಗೆ ಶ್ರೇಷ್ಠ ಯೋಧರಾಗಲಾರರು. ಆದರೆ ನೀವು ನಿಮ್ಮ ಪುತ್ರನಿಗೆ ಯೋಗ್ಯ ನಿರ್ಣಯ ತೆಗೆದುಕೊಳ್ಳುವ ಪಾಠವನ್ನಂತೂ ಕಲಿಸಬಹುದಾಗಿತ್ತು. ಒಂದು ವೇಳೆ ನೀವು ಹಾಗೆ ಮಾಡಿದ್ದರೆ ಈ ದಿನ ನಿಮ್ಮ ಪುತ್ರ ಧರ್ಮದ ಶತ್ರುವಾಗುತ್ತಿರಲಿಲ್ಲ.